Audio Jungle. Audio Jungle.
Vijayanagara ಜಿಲ್ಲೆ ಕೊಟ್ಟೂರು ಪಟ್ಟಣ ಸನ್ನಿಧಿ ಕಾಲೇಜ್ ಹತ್ತಿರ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ರಸ್ತೆ ಕೃಷಿ ಹೊಂಡದಂತಾಗಿ ನಿರ್ಮಾಣವಾಗಿದೆ. ಚಳ್ಳಕೆರೆಯಿಂದ ಅರಬಾವಿಗೆ ಹೋಗುವ ರಸ್ತೆಗಳಲ್ಲಿ ಗುಂಡಿಗಳದ್ದೇ ಸದ್ದು, ಕಂಡರೂ ಕಾಣದಂತೆ ದುರ್ವರ್ತನೆ, ನಿರ್ಲಕ್ಷ್ಯತನದಿಂದಾಗಿ ನಡೆದುಕೊಳ್ತಾ ಇದ್ದಾರೆ. ಇಲ್ಲಿನ ಅಧಿಕಾರಿಗಳು ರಾಜಕೀಯ ನಾಯಕರುಗಳ ಸುಳಿವೇ ಇಲ್ಲದಂತಾಗಿದೆ. ಅಧಿಕಾರಿಗಳಾಗಲಿ ರಾಜಕೀಯ ನಾಯಕರುಗಳಾಗಲಿ ಇಲ್ಲಿ ಗಮನವನ್ನು ಹರಿಸಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ. ಇಲ್ಲಿನ ಸಂಚಾರಿಗಳು ಜೀವವನ್ನ ಕೈಯಲ್ಲಿ ಹಿಡಿದು ವಾಹನಗಳನ್ನ ನಡೆಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಿಡಬ್ಲ್ಯೂಡಿ ಅಧಿಕಾರಿ ಕೆ ನಾಗನಗೌಡ ಈ ಜಾಗವನ್ನ ತಿರುಗಿ ಸಹ ನೋಡಿಲ್ಲ. ಈ ಗುಂಡಿ ಕಂಡು ನಮ್ಮ ಸುದ್ದಿವಾಹಿನಿ ಒಂದು ವರ್ಷದ ಕೆಳಗೆ ಸುದ್ದಿಯನ್ನ ಬಿತ್ತರಿಸಿತು. ಇದರಿಂದಾಗಿ ಹತ್ತು ಲಕ್ಷದ ಹಣ ಕೆಲಸವನ್ನ ನಡೆದಿತ್ತು. ಆದರೆ ಈಗ ಯಾವುದೇ ಪ್ರಯೋಜನವಿಲ್ಲದಂತಾಗಿದೆ. ಮತ್ತೆ ಇಲ್ಲಿನ ರಸ್ತೆ ಕೃಷಿ ಹೊಂಡದಂತಾಗಿ ಮಾರ್ಪಟ್ಟಿದೆ. ಒಟ್ಟಿನಲ್ಲಿ ಪ್ರಾಣಭಿಕ್ಷೆ ಬೇಡ್ತಾ ಇರುವಂತಹ ಈ ರಸ್ತೆಗೆ ಈ ತಕ್ಷಣವೇ ಪರಿಹಾರ ಹುಡುಕಿ ಕೊಡಬೇಕು ಅಂತ ಡಾಕ್ಟರ್ ತಿಪ್ಪೇಸ್ವಾಮಿ ವಿಟಿಎಸ್ ಕಾಂಗ್ರೆಸ್ ಮುಖಂಡರು ಬಸವರಾಜ್ ಸಾರ್ವಜನಿಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ವರದಿ ಪ್ರದೀಪ್.
ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಮತ್ತು ಎಮ್ ಎಲ್ ಎಗಳು ಏನು ಕ್ರಮ ಕೈಗೊಳ್ತಾರಲ್ಲ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಹೇಳ್ಬೇಕಂದ್ರೆ ಈ ಕ್ಷೇತ್ರದ ದುರಂತ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಬ್ಬ ಇಚ್ಛಾಶಕ್ತಿ ಇರ್ತಕ್ಕಂಥ ಎಮ್ ಎಲ್ ಎ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿಲ್ಲ. ಆತನ ಒಂದು ವೈಯಕ್ತಿಕ ಲಾಭಕ್ಕೋಸ್ಕರ ಎಮ್ ಎಲ್ ಎ ಪೋಸ್ಟು ಅಥವಾ ಎಮ್ ಎಲ್ ಎ ಗಿರಿ ಅಂತ ಅಂತ ತಿಳ್ಕೊಂಡಿರ್ಬೋದು. ನನ್ನ ಈ ಒಟ್ಟಾರೆ ಹೇಳ್ಬೇಕಂದ್ರೆ ಕ್ಷೇತ್ರದ ಉದ್ದಗಲಕ್ಕೂ ನಾನು ಹೇಳೋದಾದರೆ ತುಂಬ ಸಮಸ್ಯೆಗಳಿದ್ದಾವೆ. ಇದೊಂದು ಸಣ್ಣ ಸಮಸ್ಯೆ ಅಂತ ಹೇಳ್ಬೋದು. ನಿಮಗೆ ನೋಡಲಿಕ್ಕೆ ಈ ಗುಂಡಿ ದೊಡ್ಡದಾಗಿದೆ, ಯಾಕಂದರೆ ಅರಬಾವಿ ಚಳ್ಳಕೆರೆ ಸ್ಟೇಟ್ ಹೈವೇ ಇರ್ತಕ್ಕಂಥ ರೋಡಲ್ಲಿ ಕೊಟ್ಟೂರಿಂದ ಔಟ್ಸ್ಕರ್ಟಲ್ಲಿದೆ, ಒಂದು ಒಂದೂವರೆ ಎರಡು ಕಿಲೋಮೀಟ್ರಲ್ಲಿ ಪಕ್ಕದಲ್ಲಿ ಸನ್ನಿಧಿ ಕಾಲೇಜಿದೆ.
ಹಾಂ ಸರ್.
ಆ ಕ್ಷೇತ್ರಕ್ಕೆ ಅಥವಾ ಈ ಕೊಟ್ಟೂರಿಗೆ, ಹಗರಿಬೊಮ್ಮನಹಳ್ಳಿ ಕ್ಷೇತ್ರಕ್ಕೆ ಬರುತ್ತೆ ನಮ್ಮ ಕೊಟ್ಟೂರು. ಕೊಟ್ಟೂರಿಗೆ ಬಂದಾಗ ಅಟ್ಲೀಸ್ಟ್ ನಾಲ್ಕೈದು ತಿಂಗಳಿಂದ ಆ ಗುಂಡಿ ಬಿದ್ದಿದೆ. ಆ ಗುಂಡಿ ಬೀಳಲಿಕ್ಕೆ ಇವರೇ ಕಾರಣ. ಯಾರು? ಪಿ ಡಬ್ಲ್ಯೂ ಡಿ ಅವರು. ಯಾವುದೋ ಒಂದು ಹೆಡ್ಡಲ್ಲಿ ಒಂದಷ್ಟು ಏನು ಬ್ರಿಡ್ಜ್ ಕಟ್ದಂಗೆ ಮಾಡಿ ಎಗೈನ್ ಗುಂಡಿ ಬೀಳಿಸಿದ್ರು. ಮತ್ತೆ ಅದಕ್ಕೊಂದು ಅನುದಾನ ಬರ್ತದೆ ಸರ್, ಮಾಡ್ತೀವಿ ಅಂತ ಹೇಳಿ ಅವಾಗ ನಾವು ಕೇಳಿದ್ವಿ ಕೂಡ, ಹಿಂಗೆ ಮಾಡಬೇಡ್ರಿ ಅಂತೇಳಿ. ಇವತ್ತು ಗುಂಡಿ ಬಿದ್ದಿದೆ. ಒಂದು ಬೇಕಾದ್ರೆ ಒಂದು ಸಣ್ಣ ಕಾರೇ ಮುಳುಗೋಗ್ತಕ್ಕಂಥ ಒಂದು ಗುಂಡಿ ಅಲ್ಲಿ ಬಿದ್ದಿದೆ. ಅದನ್ನು ನೋಡಿದ್ರೆ ನೀವು. First of all M L ಎಗೆ ಆ ಇಚ್ಛಾಶಕ್ತಿ ಇಲ್ಲ. ಆತನಿಗೆ ಏನು ಮಾಡಬೇಕು, ಆ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದು ಎಮ್ ಎಲ್ ಎಗೆ ಗೊತ್ತಿಲ್ಲ, ನೇಮಿರಾಜ್ ನಾಯ್ಕ್ಗೆ. ಇದು ನಾನು ವೈಯಕ್ತಿಕವಾಗಿ ನೇಮಿರಾಜ್ ನಾಯ್ಕ್ ಬಗ್ಗೆ ಹೇಳ್ತಾ ಇಲ್ಲ.
ಆತ ನಿಭಾಯಿಸ್ತಕ್ಕಂಥ ಶಾಸಕ ಆ ಸ್ಥಾನದ ಬಗ್ಗೆ ನನಗೆ ಅಸಮಾಧಾನ ಇದೆ. ಸೊ ಅವರು ಸರಿಯಾಗಿ ನಿಭಾಯಿಸ್ತಾರೆ. ಇಂಥವು ಸಾವಿರಾರು ಇದ್ದಾವೆ ಸಮಸ್ಯೆಗಳು ಕ್ಷೇತ್ರದಲ್ಲಿ. ಒಂದು ಎರಡನೇದು, ಒಂದು ತಾಂತ್ರಿಕವಾಗಿ ಹೇಳೋದಾದರೆ ಪಿ ಡಬ್ಲ್ಯೂ ಡಿ ಇಲಾಖೆಯವರು ತಾಂತ್ರಿಕ ಇಲಾಖೆ ಅದು. As far as my knowledge is concern, ನಾನು ಒಬ್ಬ ತಂತ್ರ ತಾಂತ್ರಿಕ ಒಂದು ಪದವೀಧರ ಇರೋದ್ರಿಂದ ತಾಂತ್ರಿಕ ಇಲಾಖೆ ಅಂದರೆ ಪಿ ಡಬ್ಲ್ಯೂ ಡಿ ಇಲಾಖೆ ಅವರು ಒಂದು ತಾಂತ್ರಿಕತೆ ಅಲ್ಲಿ ಬಳಸಿಲ್ಲ. ಅವೈಜ್ಞಾನಿಕವಾಗಿ ಒಂದು ಯಾವುದೋ ಒಂದು ಹೆಡ್ಡಲ್ಲಿ ತಂದು ಒಂದು ಸಣ್ಣ ಬ್ರಿಡ್ಜ್ ಮಾಡ್ದಂಗೆ ಮಾಡಿ ಗುಂಡಿಗಳನ್ನು ಕೆ ಮಾಡಿದರೆ ಅಲ್ಲಷ್ಟೇ ಅಲ್ಲ, ಇಡೀ ಕ್ಷೇತ್ರದಲ್ಲಿ ಎಲ್ಲ ಕಡೆಗೂ ಅವ್ರು ಮಾಡಿರ್ತಕ್ಕಂಥ ಅವ್ರ ಕಣ್ಣಿಗೆ ಬಿದ್ದದೋ ಇಲ್ಲೋ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು ಅವ್ರಿಗೆ ಏನು ಮಾಡಬೇಕು, ಯಾವ ಥರ ಜನಗಳಿಗೆ ಅಥವಾ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಅವ್ರು ಏನು ಮಾಡ್ತಾಯಿದಾರೋ ಅಂತ ನನಗಂತೂ ಇದಿಲ್ಲ. ಮುಂದಿನ ದಿನಗಳು ನೋಡೋಣ. ಅದು ಅವರು ಈ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎ ಹೋಗಿ ಆ ಜಾಗವನ್ನು ಪರಿಶೀಲಿಸಿ ಏನಾಗಿದೆ ಅಂತೇಳಿ ತಿಳಿಸಿದ್ರೆ ಅವ್ರಿಗೆ ಐಡಿಯಾ ಬರ್ತದೆ, ಯಾರಿಗೆ ಹೇಳ್ಬೋದು ಅಂತೇಳಿ. ಹೋಗೋದೇ ಇಲ್ಲ, ವಿಸಿಟ್ ಮಾಡೋದೇ ಇಲ್ಲ ಅಂತಂದರೆ ಸೊ ಇದು
ಸರ್, ಎರಡು ಕಡೆಯೂ ಹಂಗೆ ಆಗಿದೆ. ಸನ್ನಿಧಿ ಕಾಲೇಜ್ ಆಜು ಬಾಜು ಎರಡು ಕಡೆನೂ ಹಾಗೆ ಆಗಿದೆ ಸರ್.
ಸರ್, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಸನ್ನಿಧಿ ಕಾಲೇಜು ಓನರು ನಾಗಭಾಸ್ಕರ್ ಅವ್ರಿಗೆ ನಾನು ಕೂಡ ಮಾತಾಡಿದೆ. ದಯಮಾಡಿ ಅವ್ರು ಯಾರಿಗೂ ಮಾತು ಮಾಡ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ, ನೀವಾದರೂ ಮಾಡಿ. ಈ ಒಂದು ಎಂಟರಿಂದ ಹತ್ತು ಲೋಡ್ ಗ್ರಾವೆಲ್ ಹಾಕ್ಸಿದ್ರೆ ಅಟ್ಲೀಸ್ಟ್ ಟೈಮ್ ಬೀಯಿಂಗ್ಗೆ ಮಾಡ್ಬೋದು ಅದನ್ನು. ಸೊ ಅಟ್ಲೀಸ್ಟ್ ಆಗ್ತಕ್ಕಂಥ ಅನಾಹುತಗಳನ್ನು ತಪ್ಪಿಸ್ಬೋದು. ಸೊ ಅದು ಮಾತಾಡ್ಲಿಕ್ಕೆ ಮಾತಾಡಿದ್ದೀನಿ, ಅವರು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಇಲ್ಲ ನೀವು ಮಾಡ್ತೀರಾ, ಇಲ್ಲ ನಾನು ಮಾಡಲ ಅಂತಲೂ ಕ್ವಶನ್ ಕೇಳಿದ್ದೀನಿ. ಅವರು ಇಲ್ಲ ಸರ್ ನಾನೇ ಮಾಡಿಸ್ತೀನಿ ಯೋಚನೆ. ಯಾಕಂದರೆ ಅವ್ರಿಗೆ ಕಾಲೇಜ್ಗೆ ಸುಮಾರು ಒಂದು ಐನೂರಿಂದ ಆರುನೂರು ಮಕ್ಕಳು ಇರ್ತಕ್ಕಂಥ college, first first P U C, second P U C. ಅವ್ರ ಕಾಲೇಜ್ ಎಡಗಡೆಗೂ ಇದೆ, ಬಲಗಡೆಗೂ ಅದೇ ಪ್ರಾಬ್ಲಮ್ ಇದೆ. ಹಂಗಾಗಿ ಅವರು ಒಪ್ಕೊಂಡಿದ್ದಾರೆ ಮಾಡಲಿ. ಸೊ ನೋಡೋಣ, ಅವರು ಇನ್ನೊಂದು ದಿನ ಇವತ್ತು ಅಥವಾ ಇವತ್ತು ಭಾನುವಾರ, ನಾಳೆ ಮಂಡೇ, ಸೋಮವಾರ ಎರಡು ದಿನ ನೋಡ್ತೀನಿ. ಇಲ್ಲಾಂದರೆ ನಾನೇ ಹೋಗಿ ಒಂದು ಎಂಟತ್ತು ಟ್ರಿಪ್ ಗ್ರಾವೆಲನ್ನು ಹಾಕಿಸ್ತೀನಿ. ಏನು ಮಾಡಲಿಕ್ಕಾಗಲ್ಲ, ಒಬ್ಬ ಸಾಮಾಜಿಕ ಜವಾಬ್ದಾರಿ, ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಟ್ಕೊಂಡು ಇದು ನಾನು ಮಾಡ್ತಕ್ಕಂಥದ್ದು. ಅಫ್ಕೋರ್ಸ್ ನಾನು ರಾಜಕೀಯ ವ್ಯಕ್ತಿ ಇರ್ಬೋದು. ಸೊ ಇದನ್ನು ರಾಜಕೀಯ ಅಂತ ಅರ್ಥ ಇಲ್ಲ. ಇಲ್ಲಿ ಒಂದು ಕ್ಷೇತ್ರದಲ್ಲಿ ಒಂದು ಮೂಲಭೂತ ಸೌಲಭ್ಯಗಳು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಒಂದು ಆ ಕನ್ಸರ್ನ್ ಇಟ್ಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀನಿ.
ಬಸ್ಸು ಬೇಜಾನ್ಗಳು ಮೇನ್ ರಸ್ತೆ ಆಗಿರೋದ್ರಿಂದ ಎಲ್ಲ ವೆಹಿಕಲ್ಗಳು ಅಡ್ಡಾಡ್ತಿರ್ತಾವು. ಬಟ್ ಇದು ಕೃಷಿ ಹೊಂಡ ಥರ ಆಗಿದೆ. ಆ, ಈ ರೋಡ್ಗೆ ಹಲವಷ್ಟು ಬಾರಿ ಸ್ಯಾಂಕ್ಷನ್ ಆಗಿದೆ ಅಂತೆ ಅಮೌಂಟು, ಆದರೂ ಕೂಡ ಇದು ಸರಿ ಮಾಡ್ತಾ ಇಲ್ಲ. ಇದು ನಿಮ್ಮ ಗಮನಕ್ಕೆ ಆ, ಆ, ಈ ರಸ್ತೆಯಲ್ಲಿ ಬಿದ್ರಪ್ಪ ಅಂದರೆ ಅವು ಬಿದ್ದವರು ಅನಾಹುತ ಆಗೋದು ಗ್ಯಾರಂಟಿ ಆಗಿರ್ತದೆ.
ಹೇಳ್ರಿ. ಹ್ಞೂ.
ಪಿ ಡಬ್ಲ್ಯೂ ಅವರವ್ರಿಗೆ, ಮೇಲಾಧಿಕಾರಿಗಳಿಗೆ ಈ ವಿಷಯವನ್ನು ತಿಳಿಸ್ಬೇಕಂತಂದೇಳಿ ತಮ್ಮ ಗಮನಕ್ಕೆ.
ಎಷ್ಟೋ ಸಲ ಸರ್, ಬಸವರಾಜ್ ಅಂತಂದು.
ಹಾಂ, ಏನಾಯ್ತು?
ಎಷ್ಟೋ ಸಲ ಬಿದ್ದಿರೋ ಜನಗಳನ್ನೆಲ್ಲ ನಾವು ಸುರಕ್ಷಿತವಾಗಿ ಓಮಿನಿ ತಗೊಂಡೋಗಿ ಬಿದ್ದಿರೋರ್ನೆಲ್ಲರನ್ನ ಇದು ಮಾಡೀವಿ. ಇಲ್ಲೇನೋ ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಆಗತ್ತಂತಂದೇಳಿ ಇದು ಮಾಡಿದ್ರು. ಅದು ಫಸ್ಟಿಗೆ ಒಂದು ಸ್ವಲ್ಪ ಹಿಂಗೋಗಿ ಹಿಂಗೆ ಹೋಗೋದು. ಈಗ ಏನಿಲ್ಲ, ಹೋಗಿ ಒಂದೇಟಿಗೆ ಕೃಷಿ ಹೊಂಡದಾಕ ಇಳ್ದಂಗೆ ಆಗುತ್ತೆ. ಬೇಕಾದರೆ ಎಲ್ಲ ಇಲ್ಲಿರೋ ಅಧಿಕಾರಿಗಳಾಗಲಿ, ಇಲ್ಲಿಗೆ ಸಂಬಂಧಪಟ್ಟವ್ರು ಯಾರು ಬಂದು ನೋಡ್ಬೋದು. ಅದೇನು ನಾವೇನು ಸುಳ್ಳು ಹೇಳ್ತಾ ಇಲ್ಲ. ಬಂದು ನೋಡಿದ್ರೆ ಸಾರ್ವಜನಿಕರಿಗೆ ಫುಲ್ಲು ತೊಂದರೆ ಆಗ್ತಾ ಇದೆ ಇಲ್ಲಿಂದ. ಪ್ರತಿಯೊಬ್ಬ ಇವತ್ತು ಬೆಳಿಗ್ಗೆ ನಾವು ಒಬ್ರು ಬಿದ್ದಾರೆ ಮಗು ಹಾಕ್ಯಂದು. ಅವ್ರನ್ನ ಇದು ಮಾಡಿ ಆದಷ್ಟು ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಮಣ್ಣು ಹಾಕ್ಸಿವಿ ಇವತ್ತು ನಮ್ಮ ಕಾಲೇಜ್ ಕಡೆಗಳಿಂದ.
ಸ್ವತಃ ನಾವೇ ಅದನ್ನ ಮಣ್ಣು ಏರಿಸಿದೀವಿ ಸರ್, ಅದನ್ನ ಗುಂಡಿ ಮುಚ್ಚಿದೀವಿ.
ಹಾಂ,
ಅದೇ ಗುಂಡಿ ತರ ಸಾಕಷ್ಟು ಗುಂಡಿಗಳಿವೆ.
ಎಲ್ಲ ಸಾಕಷ್ಟು ಗುಂಡುಗಳು ಇದಾವೆ ಇಲ್ಲಿ. ಇಲ್ಲಿ ಇಲ್ಲಿ ಅಧಿಕಾರಿಗಳು ಯಾರದಾರೋ ಅವರು ಬೇಗನೆ ಎಚ್ಚೆತ್ಕೊಂಡು ಆದಷ್ಟು ಎಲ್ಲ ಸರಿ ಮಾಡಿದರೆ ಮುಂದಾಗ ಆನೆ ತಡಿಬೋದು. ಇಲ್ಲ ಅಂತಂದ್ರೆ ಒಂದೇಟಿಗೆ ಅವ್ರೇನಿಲ್ಲ, ಸ್ಮಶಾನನ ಇಲ್ಲಿ ಬಿದ್ದಾರು.